ಗೋರ್ ಬಂಜಾರಾ ಜನಾಂಗದ ಸ್ವಾಭಿಮಾನ ಮತ್ತು ಸಂಸ್ಕೃತಿ. 1. ಬಂಜಾರಾ ಜನಾಂಗದ ಅಸ್ತಿತ್ವ. ಬಹುಕಾಲದ ಹಿಂದೆ ಭಾರತದ ವಿವಿಧ ಪ್ರದೇಶಗಳಲ್ಲಿ ಬಂಜಾರಾ ಜನಾಂಗ ತನ್ನದೇ ಆದ ಸಾಂಸ್ಕೃತಿಕ ವೈಶಿಷ್ಟ್ಯವನ್ನು ಉಳಿಸಿಕೊಂಡು ಜೀವಿಸುತ್ತಿತ್ತು. ಅವರು ವಾಸ್ತವ್ಯವಿಲ್ಲದ, ಪ್ರಯಾಣಿಸುವ ಜನಾಂಗ, ಹಿಮ್ಮಡಿಯಿಲ್ಲದ ಹಕ್ಕಿಗಳಂತೆ. ತಮ್ಮ ಜಾನಪದ ಗೀತೆಗಳೊಂದಿಗೆ, ತಮ್ಮ ಶ್ರಮದೊಂದಿಗೆ ಅವರು ಪ್ರಪಂಚವನ್ನು ತಮ್ಮ ಪಾದಗಳಲ್ಲಿ ಹೊತ್ತುಕೊಂಡು ಸಾಗುತ್ತಿದ್ದರು. ಈ ಜನಾಂಗದ ನಾಯಕನಾಗಿದ್ದ ಗೋರ್ ಬಂಜಾರ ಶೂರ, ದಯಾಳು ಮತ್ತು ಪ್ರಜಾಪ್ರಿಯ ವ್ಯಕ್ತಿಯಾಗಿದ್ದನು. ಬಂಜಾರಾ ಸಮುದಾಯವನ್ನು ಅಪಮಾನ, ಬಡತನ ಮತ್ತು ಶೋಷಣೆಯಿಂದ ಮುಕ್ತಗೊಳಿಸಲು ಅವರು ತಮ್ಮ ಬದುಕನ್ನು ಅರ್ಪಿಸಿದ್ದನು. 2. ಬಡತನದ ಬೇಸತ್ತು ಮತ್ತು ಹೋರಾಟ. ಬಂಜಾರಾ ಜನಾಂಗ ಅನೇಕ ಶತಮಾನಗಳಿಂದ ದಬ್ಬಲ್ಪಟ್ಟ ಸಮಾಜದ ತಳಕ್ಕೆ ತಳ್ಳಲ್ಪಟ್ಟಿತ್ತು. ರಾಜಮನೆತನಗಳು, ಜಮೀದಾರರು ಮತ್ತು ಅನೇಕ ಅಧಿಕಾರಿಗಳು ಬಂಜಾರಾ ಸಮುದಾಯವನ್ನು ಶೋಷಿಸುತ್ತಾ ಬಂದಿದ್ದರು. ಗೋರ್ ಬಂಜಾರ ಇದು ತಪ್ಪು ಎಂದು ಅರಿತುಕೊಂಡನು. ನಾವು ಸುಮ್ಮನಿದ್ದರೆ ನಮ್ಮ ಜನಾಂಗ ಯಾವಾಗಲೂ ದುಃಖದಲ್ಲಿ ಇರಬೇಕಾಗುತ್ತದೆ ಎಂದು ಅವನು ಘೋಷಿಸಿದನು. ಅವನ ಮಾತು ಹೂವಿನಂತೆ ಬೆಳೆಯಲಾರಂಭಿಸಿತು. ಯುವಕರು, ಮಹಿಳೆಯರು, ಹಿರಿಯರು ಗೋರ್ ಬಂಜಾರನ ಮಾತು ಕೇಳಲು ಬಂದರು. ನಾವು ನಮ್ಮ ಸ್ವಾಭಿಮಾನವನ್ನು ಮರೆಯಬಾರದು ಎಂದು ಅವರು ನಿರ್ಧರಿಸಿದರು. 3. ಜನಜಾಗೃತಿ ಮತ್ತು ಪಾಳೆಯಗಳ ಸ್ಥಾಪನೆ. ಗೋರ್ ಬಂಜಾರ ತನ್ನ ಜನಾಂಗದ ಜನರನ್ನು ಸೇರಿಸಿ ಸ್ವಾಭಿಮಾನ ಮತ್ತು ಹಕ್ಕಿನ ಹೋರಾಟವನ್ನು ಪ್ರಾರಂಭಿಸಿದನು. ಅವರು ತಮ್ಮದೇ ಆದ ಪಾಳೆಯಗಳನ್ನು ಸ್ಥಾಪಿಸಿದರು, ತಮ್ಮ ಕುಲಧರ್ಮವನ್ನು ಆಚರಿಸಿದರು, ತಮ್ಮ ಪರಂಪರೆಯನ್ನು ಉಳಿಸಿಕೊಂಡರು. ಒಂದು ದಿನ ರಾಜ್ಯದ ಒಬ್ಬ ಅಧಿಕಾರಿಯು ಬಂಜಾರಾ ಜನರ ಮೇಲೆ ಭಾರೀ ತೆರಿಗೆ ಹಾಕುವ ಆದೇಶ ಹೊರಡಿಸಿದನು. ಇದನ್ನು ಕೇಳಿದ ಗೋರ್ ಬಂಜಾರ ಕೋಪಗೊಂಡು, ನಾವು ಯಾರಿಗೋ ಸೇವೆ ಮಾಡಲು ಜನಿಸಿಲ್ಲ. ನಮ್ಮ ಹೊಟ್ಟೆಗಾಗಿ ನಾವು ದುಡಿಯುತ್ತೇವೆ ಎಂದು ಘೋಷಿಸಿದರು. 4. ಶೋಷಕರ ವಿರುದ್ಧ ಹೋರಾಟ. ಅಧಿಕಾರಿಗಳು ಬಲವಂತವಾಗಿ ಬಂಜಾರಾ ಜನರ ಭೂಮಿಯನ್ನು ಕಬಳಿಸಲು ಬಂದರು. ಆದರೆ ಗೋರ್ ಬಂಜಾರ ಮತ್ತು ಅವರ ಸಹೋದ್ಯೋಗಿಗಳು ತಕ್ಷಣವೇ ನಿರ್ಧಾರ ಕೈಗೊಂಡರು, ನಾವು ಇದನ್ನು ಒಪ್ಪಿಕೊಳ್ಳುವುದಿಲ್ಲ. ಆರಂಭವಾಯಿತು ಹೋರಾಟದ ದಿನಗಳು. ಗೋರ್ ಬಂಜಾರ ತನ್ನ ಜನರನ್ನು ಶಿಕ್ಷಣ, ಸ್ವಾವಲಂಬನೆ ಮತ್ತು ಹಕ್ಕುಗಳ ಅರಿವು ಬಗ್ಗೆ ಕಲಿಸಿದರು. ಅವರು ರಾಜಮನೆತನದ ಮುಂದೆ ಹೋರಾಟವನ್ನು ನಡೆಸಿದರು, ತಮ್ಮ ಧ್ವನಿಯನ್ನು ಎತ್ತಿದರು. 5. ಸಮುದಾಯದ ಜಯ ಮತ್ತು ಪರಂಪರೆಯ ಉಳಿವಿಗೆ ಪ್ರತಿಜ್ಞೆ. ಅಂತಿಮವಾಗಿ ಬಂಜಾರಾ ಜನರ ಹೋರಾಟದ ಪ್ರತಿಫಲ ದೊರಕಿತು. ಅಧಿಕಾರಿಗಳು ಹಿಮ್ಮೇಳ ಹೋದರು. ಬಂಜಾರಾ ಜನಾಂಗ ಮತ್ತೆ ಸ್ವಾಭಿಮಾನದಿಂದ ಬಾಳಲು ಪ್ರಾರಂಭಿಸಿದವು. ಗೋರ್ ಬಂಜಾರ ಆತನ ಜನರ ಹೃದಯದಲ್ಲಿ ಶಾಶ್ವತವಾಗಿ ಉಳಿದನು. ಅವನ ಹೆಸರು ಎಲ್ಲಾ ಪಾಳೆಯಗಳಲ್ಲಿ ಹಾಡುವ ಮಧುರ ಗೀತೆಯಾಯಿತು. ಈ ಕಥೆಯಿಂದ ಕಲಿಯುವ ಪಾಠ. 1. ನಮ್ಮ ಹಕ್ಕುಗಳಿಗಾಗಿ ನಾವು ಎದ್ದು ನಿಲ್ಲಬೇಕು. 2. ಜಾತಿ, ಸಮುದಾಯ ಅಥವಾ ಜನಾಂಗ ಯಾವಾಗಲೂ ಶೋಷಿತವಾಗಬಾರದು. 3. ಸಂಸ್ಕೃತಿಯನ್ನು ಉಳಿಸುವುದು ನಮ್ಮ ಕರ್ತವ್ಯ. 4. ನಮ್ಮ ಪಣ ಪ್ರಜಾಪ್ರಿಯತೆ ಮತ್ತು ಧರ್ಮವಿರಬೇಕು. ಗೋರ್ ಬಂಜಾರ ಶಾಶ್ವತ ಶಕ್ತಿಯಾಗಿ ಎಲ್ಲಿಯೂ ಸಂಚರಿಸುತ್ತಿರುವ ಪ್ರಜ್ಞೆಯಂತಿರುವರು.